ಸಾಮಾನ್ಯವಾಗಿ ಹಿಂದಿನ ಕಾಲದಲ್ಲಿ ಮಳೆಗಾಲದ ಸಮಯದಲ್ಲಿ ಕೆಲಸ ಕಾರ್ಯಗಳು ಕಡಿಮೆ ಇದ್ದ ಕಾರಣ ಮನೆಯ ಸುತ್ತಮುತ್ತ ಸಿಗುವ ಹಣ್ಣು ಹಂಪಲು, ದವಸ ಧಾನ್ಯಗಳು, ತರಕಾರಿಗಳನ್ನು ಬಳಸಿಕೊಂಡು ಅಡುಗೆಯನ್ನು ಮಾಡ್ತಿದ್ರು. ಆದರೆ ಈಗಿನ ಕಾಲದ ಮಕ್ಕಳಿಗೆ ಆಹಾರದ ರುಚಿ ಮುಖ್ಯವೇ ಹೊರತು ಪೌಷ್ಟಿಕಾಂಶ ಮುಖ್ಯವಲ್ಲ. ಇದಕ್ಕೆ ಪೂರಕವಾಗಿ ಇವತ್ತಿನ ಒಂದು ರೆಸಿಪಿ ಹಲಸಿನ ಹಣ್ಣಿನ ಬೀಜದ ಲಡ್ಡು. ಸ್ನೇಹಿತರೆ, Chaithra Udupi YouTube ಚಾನಲ್ಗೆ ಸ್ವಾಗತ. ನಾನು ಚೈತ್ರ. ಮೊದಲಿಗೆ ಒಣಗಿದ ಹಲಸಿನ ಬೀಜವನ್ನು ಬಾಣಲೆಯಲ್ಲಿ ಚೆನ್ನಾಗಿ ಬಣ್ಣ ಕಪ್ಪಾಗುವವರೆಗೆ ಹುರಿದುಕೊಂಡು ನಂತರ ಅದರ ಸಿಪ್ಪೆಯನ್ನು ತೆಗೆದು ಮಿಕ್ಸಿ ಜಾರಿಗೆ ಹಾಕಿ 2ರಿಂದ 3 ಏಲಕ್ಕಿಯನ್ನು ಸೇರಿಸಿಕೊಂಡು ಪುಡಿ ಮಾಡಿಕೊಳ್ಳಬೇಕು. ನಂತರ ಒಂದು ಬಾಣಲೆಗೆ 100ರಿಂದ 150 ಗ್ರಾಂ ಬೆಲ್ಲವನ್ನು ಹಾಕಿ ಅರ್ಧ ಲೋಟ ನೀರನ್ನು ಹಾಕಿ ಬೆಲ್ಲವನ್ನು ಕರಗಿಸಿಕೊಳ್ಳಬೇಕು. ಇಲ್ಲಿ ನಾನು 25ರಿಂದ 30 ಹಲಸಿನ ಬೀಜವನ್ನು ತೆಗೆದುಕೊಂಡ ಕಾರಣ 150 ಗ್ರಾಂ ಬೆಲ್ಲವನ್ನು ಉಪಯೋಗಿಸಿದ್ದೇನೆ. ನಂತರ ಈ ಮಿಶ್ರಣಕ್ಕೆ ಪುಡಿ ಮಾಡಿದ ಹಲಸಿನ ಬೀಜದ ಮಿಶ್ರಣವನ್ನು ಹಾಕಬೇಕು. ಹಾಗೂ ಒಂದು ಕಾಲು ಕಡಿ ತೆಂಗಿನ ತುರಿಯನ್ನು ಪುಡಿ ಮಾಡಿಕೊಂಡು ಈ ಮಿಶ್ರಣದೊಂದಿಗೆ ಸೇರಿಸಿಕೊಳ್ಳಬೇಕು. ನಂತರದಲ್ಲಿ ತುಪ್ಪದಿಂದ ಹುರಿದ ಗೋಡಂಬಿ ದ್ರಾಕ್ಷಿಯನ್ನು ಸೇರಿಸಿಕೊಂಡು ಚೆನ್ನಾಗಿ ಹುರಿದುಕೊಂಡು ತಣಿಯಲು ಬಿಡಬೇಕು. ತಣಿದ ನಂತರ ಈ ಮಿಶ್ರಣವನ್ನು ಲಡ್ಡಿನ ಆಕಾರಕ್ಕೆ ಉಂಡೆ ಕಟ್ಟಿದಲ್ಲಿ ಹಲಸಿನ ಬೀಜದ ಲಡ್ಡು ಸವಿಯಲು ತಯಾರಿ. ಈ ರೆಸಿಪಿ ತಮಗೆಲ್ಲ ಇಷ್ಟವಾದಲ್ಲಿ ಟ್ರೈ ಮಾಡಿ ನೋಡಿ, ಮಕ್ಕಳು ಖಂಡಿತ ಇಷ್ಟಪಡ್ತಾರೆ. ಹಾಗೆ ನನ್ನ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.